ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಹತ್ತೊಂಬತ್ತು ಮಾಡಲು diesel engine B S four ಗಾಡಿ ಒಂದು yellow board Swift Dzire car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಅಲ್ಲಿ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಕಳಿಸಿದ್ರಲ್ಲ,
ಟೂ ತೌಸಂಡ್ ನೈನ್ಟೀನ್ ಅಣ್ಣ ಮಾಡಲ್ ಅದು.
ಎರಡು ಸಾವಿರದ ಹತ್ತೊಂಬತ್ತು ಸ್ವಿಫ್ಟ್ ಡಿಸೈರ್ ಅದು.
ಹ್ಞೂ ಹಾಂ, ಸ್ವಿಫ್ಟ್ ಡಿಸೈರು ಸೆಕೆಂಡ್ ಓನರ್ ಅಂತಿದೆ.
ಟೂರ್ ಬರುತ್ತಾ ಏನು ವಿ ಡಿ ಐನಾ ಯಾವ್ದು ಬರುತ್ತೆ ಸರ್ ಅದು?
ಇಲ್ಲ ಇಲ್ಲ ಇಲ್ಲ, ವಿ ಡಿ I ಅದು.
ವಿ ಡಿ ಐನಾ?
ಹ್ಞೂ.
ಎರಡು ಸಾವಿರದ ಹತ್ತೊಂಬತ್ತು ಮಾಡಲು ಸೆಕೆಂಡ್ ಓನರಾ?
ಎರಡು ಸಾವಿರದ ಹತ್ತೊಂಬತ್ತು ಸೆಕೆಂಡ್ ಓನರು.
ಓಕೆ.
ಒಂದು ಲಕ್ಷ ನಲ್ವತ್ತು ಸಾವಿರ ಜೆನ್ಯೂನ್ ರನ್ನಿಂಗ್ ಇದೆ.
ಹಾಂ.
ಅನ್ಟಚ್ ಗಾಡಿ.
ಹ್ಞೂ.
ಅಷ್ಟೇ, ಮತ್ತೆ ಡಾಕ್ಯುಮೆಂಟ್ಸ್ ಎಲ್ಲ ಸೆವೆನ್ ಮಂತ್ ರನ್ನಿಂಗ್ ಇದಾವೆ.
ಓಕೆ, ಎಲ್ಲ ಡಾಕ್ಯುಮೆಂಟ್ಸು ಏಳು ತಿಂಗಳು ರನ್ನಿಂಗ್ ಇದಾವಾ?
ಎಲ್ಲ ಡಾಕ್ಯುಮೆಂಟು ಅಪ್ ಟು ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನವರೆಗೂ ಇದ್ದಾವೆ.
ಹ್ಞೂ.
ಆಮೇಲೆ G P S panic button ಎಲ್ಲ ನೆಕ್ಸ್ಟ್ ಇಯರ್ ಏಪ್ರಿಲ್ಗೇನೋ ಬರುತ್ತೆ ಅದು.
ಹ್ಞೂ ಎಫ್ ಸಿ.
ಆಮೇಲೆ ನಾಲ್ಕಕ್ಕೂ ನಾಲ್ಕು ಟೈರು ಬ್ರಿಕ್ಸ್ಟನ್ ಇದ್ದಾವೆ.
ಹ್ಞೂ.
ಎಷ್ಟು ಫೋರ್ ಏಟ್ ಪೆಟ್ರೋಲ್ ನಂಬರು.
ಓಕೆ, ಈಗ ಹತ್ತೊಂಬತ್ತು ಮಾಡಲ್ ಅಂದರೆ ಡೀಸೆಲ್ ಗಾಡಿ ಅಲ್ವ ಇದು?
ನಾಲ್ಕು ಟೈರು ನ್ಯೂ. ಹಾಂ, ಡೀಸೆಲ್ ಗಾಡಿ ಇದು.
ಬಿ ಎಸ್ ಫೋರಾ ಸಿಕ್ಸಾ?
ಬಿ ಎಸ್ ಫೋರ್ ಇದು.
ಓಕೆ, ಗಾಡಿದು ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸು ಗಾಡಿ ಒಳಗಡೆ ಹೊರಗಡೆ?
ಏ ಟಚಪ್ ಎಂಥದ್ದು ಇಲ್ಲ. ಫ್ರಂಟ್ ಡೋರ್ ಸ್ವಲ್ಪ ಬೀಡಿಂಗ್ ಹತ್ರ ಒಂಚೂರು ಕೊಳೆ ಆಗ್ತಿದೆ ಅಷ್ಟೇ, ಬಿಟ್ಟರೆ ಅದೆಂತ ರಸ್ಟ್ ಬರ್ತಿದೆ ಲೈಟಾಗಿ.
ಹ್ಞೂ. ಹ್ಞೂ, ಗಾಡಿ ಇನ್ನೇನೆಲ್ಲ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆ?
ಬಿಟ್ಟರೆ ಏನು ಪ್ರಾಬ್ಲಮ್ ಇಲ್ಲ ಗಾಡಿ. ಎಲ್ಲ ಒರಿಜಿನಲ್ ಪೇಂಟೆ.
ಅಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಾದರೂ ಇದೆಯಾ ಗಾಡೀಲಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಸಬ್ ವೂಫರ್ ಇದೆ, ಆ್ಯಂಪ್ಲಿಫೈರ್ ಇದೆ.
ಹ್ಞೂ.
ಆಮೇಲೆ ಕಂಪ್ನಿ ಸಿಸ್ಟಮು ಎಲ್ಲ, ಕಂಪ್ನಿ ಪವರ್ ವಿಂಡೋ ಎಲ್ಲ. ಹೊರಗಡೆ ಯಾವುದೂ ಕೆಲಸ ಮಾಡಿಸಿಲ್ಲ.
ಹ್ಞೂ. ನಾಲ್ಕು ಪವರ್ ವಿಂಡೋ ಇದಾವಾ?
ಹಾಂ, ನಾಲ್ಕು ಪವರ್ ವಿಂಡೋ.
ಓಕೆ, ಎಲ್ಲ ವರ್ಕಿಂಗ್ ಇದಾವಾ ಎ ಸಿ ಎಲ್ಲ?
ಎಲ್ಲ ವರ್ಕಿಂಗ್ ಇದಾವೆ, ಯಾವುದು ಏನೂ ಪ್ರಾಬ್ಲಮ್ ಇಲ್ಲ.
ಓಕೆ, ಗಾಡಿ ಮೇಲೆ ಫೈನಾನ್ಸು ಆ ಥರ ಏನಾದರೂ?
ಹ್ಞೂ. ಯಾವುದು ಲೋನ್ ಇಲ್ಲ ಅಣ್ಣ, ಎಲ್ಲ ಫುಲ್ ಕ್ಯಾಶ್ ಗಾಡಿನೇ.
ಓಕೆ, ಅಂದರೆ ಡಾಕ್ಯುಮೆಂಟ್ ಹ್ಞೂ
ನಾವೇ ಓನರು, ಯಾವ ಡೀಲರ್ ಗೀಲರ್ ಯಾವುದೂ ಇಲ್ಲ ಇದಕ್ಕೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆ ಇದಾವಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ನನ್ನ ಕಡೆನೇ ಇದಾವೆ.
ಓಕೆ, ಎಲ್ಲಿ ಇರೋದು ಗಾಡಿದು?
ಗಾಡಿ ಅಕ್ಕಿ ಹಾವೇರಿ ಹತ್ರ ಅಕ್ಕಿಯಲ್ಲೂರು ಅಂತ.
ಹಾವೇರಿಯಿಂದ
ಮೂವತ್ತು ಕಿಲೋಮೀಟ್ರ್ ಅಕ್ಕಿಯಲ್ಲೂರು ಅಂತ ಊರು.
ಅಕ್ಕಿ ಆಲೂರು.
ಹ್ಞೂ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ನಾ ಐದು ಲಕ್ಷ ಹತ್ತು ಸಾವಿರ ಹೇಳ್ತಿದ್ದೀವಿ.
ಹ್ಞೂ.
ಒಟ್ಟು ಐದರ ಮೇಲ್ಗಡೆ ವ್ಯಾಪಾರ ಮಾಡ್ತೀವಿ.
ಐದರ ಮೇಲ್ಗಡೆನೇ ವ್ಯಾಪಾರ ಮಾಡೋದು?
ಹ್ಞೂ, ಹೌದು ಹೌದು.
ಹ್ಞೂ ಹ್ಞೂ ಸರಿ.
ಫಿಟೆಡ್ ಗಾಡಿ ಅಣ್ಣ, ಯಾವುದು ಏನು ಕೆಲಸ ಇಲ್ಲ, ತೊಗೊಂಡು ಸುಮ್ಮನೆ ರನ್ನಿಂಗ್ ಮಾಡೋದಷ್ಟೇ, ಒಂದು ರೂಪಾಯಿ ಕೆಲಸನೂ ಇಲ್ಲ ಗಾಡೀಲಿ.
ಹ್ಞೂ, ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿಲ್ಲ?
ಹಾಂ, ಇದೆ ಹಾಕಿದೆ.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಈ ವಿಡಿಯೋ ಕೆಳಗಡೆನೇ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ನಿಮಗೆ ಗಾಡಿ ಫೋಟೋಸ್ನ ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು, ಕಾಲ್ ಮಾಡೋ ಅವಶ್ಯಕತೆ ಏನಿರೋದಿಲ್ಲ. ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಕಾಲ್ ಮಾಡಿದರೆ ನಾವು ರಿಸೀವ್ ಮಾಡಲ್ಲ. ಏನಾದರೂ ಹೇಳೋದಿತ್ತಂದರೆ ಮೆಸೇಜ್ ಹಾಕಿ ವಾಟ್ಸಪ್ಪಲ್ಲಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ.